ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿದಂತಹ ಉದ್ಯಾನ ನಗರಿ ಎಂದೇ ಪ್ರಸಿದ್ಧವಾಗಿರುವಂತಹ ಬೆಂಗಳೂರಿನ ಪ್ರಸಿದ್ಧ ದೈಹಿಕ ಶಿಕ್ಷಣ ಶಿಕ್ಷಕರು ಈ ಕೂಟದಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮೇಡಮ್ ತಿರುಗಿಸಿ ಈ ಕಡೆ. ಸೆಲ್ಯೂಟ್ ಮಾಡಬೇಡ್ರಿ.
ಬೀದರ್,
ಸೂಫಿ ಸಂತರ ನಾಡು ಬೀದರ್. ಬೀದರ್ ಫೋರ್ಟ್ನ ಮೂಲಕ ಐತಿಹಾಸಿಕವಾಗಿ ತನ್ನನ್ನ ಕನ್ನಡ ನಾಡಿನಲ್ಲಿ ಗುರುತಿಸಿಕೊಂಡಿರುವಂತಹ ಹೆಮ್ಮೆಯ ಜಿಲ್ಲೆ ಸೂಫಿ ಸಂತರ ನಾಡು ಬೀದರ್.
ಈ ಕಡೆ ತಿರ್ಗಿಸಿ
ಬಸವ ಕಲ್ಯಾಣ, ಬಾಲ್ಕಿ, ಹುಮ್ನಾಬಾದ್, ಔರಾಬಾದ್, ಚಿಟಗುಪ್ಪ, ಹುಲ್ಸೂರ ಹಾಗೂ ಕಮಲಾನಗರ ತಾಲೂಕುಗಳನ್ನು ಒಳಗೊಂಡಂತಹ ಬೀದರ್ ತಂಡ ಇದೀಗ ಗೌರವವನ್ನು ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ನಮ್ಮ ಮುಂದೆ ಚಾಮರಾಜನಗರ.
ಐತಿಹಾಸಿಕವಾಗಿ, ಸಾಂಸ್ಕೃತಿಕ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ನಾಡಿನಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನ ಪಡೆದಂತಹ ಹೆಮ್ಮೆಯ ಜಿಲ್ಲೆ ಚಾಮರಾಜನಗರ.
ಗುಂಡ್ಲುಪೇಟೆ, ಕೊಳ್ಳೇಗಾಲ, ಯಳಂದೂರು, ಹನೂರು ತಾಲೂಕುಗಳನ್ನು ಒಳಗೊಂಡಂತಹ ಚಾಮರಾಜನಗರದ ದೈಹಿಕ ಶಿಕ್ಷಣ ಶಿಕ್ಷಕರು ಗೌರವ ವಂದನೆ ನೀಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿಕೊಂಡು ಚಿಕ್ಕೋಡಿ,
ಏ
ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ಶೈಕ್ಷಣಿಕವಾಗಿ ಕನ್ನಡ ನಾಡಿನಲ್ಲಿ ತನ್ನದೇ ಆದಂತಹ ಛಾಪನ್ನ ನೀಡಿದಂತಹ ವಿಶಿಷ್ಟ ಸಾಧನೆಯ ಮೂಲಕ ಈ ನಾಡಿನಲ್ಲಿ ಗುರುತಿಸಿಕೊಂಡಿರುವಂತಹ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ.
ಮೇಲೆ
ಇದೀಗ ಈ ಒಂದು ಪಥಸಂಚಲನಕ್ಕೆ ವಿಶೇಷವಾದ ಮೆರಗನ್ನು ನೀಡ ನೀಡಿದಂತಹ ಮೂಡಬಿದ್ರೆಯ ರೋಟರಿ ಶಾಲೆಯ ವಾದ್ಯವೃಂದ ತಂಡ ತನ್ನದೇ ಆದ ಶೈಲಿಯಲ್ಲಿ ಗೌರವವನ್ನು ನೀಡ್ತಾ ಇದೆ. ಇದೀಗ ನಮ್ಮ ಮುಂದೆ ಬರ್ತಾ ಇರುವಂತಹ ತಂಡ ಚಿಕ್ಕಮಗಳೂರು,
ಕಾಫಿಯ ನಾಡು ಚಿಕ್ಕಮಗಳೂರು.
ಮೇಡಮ್ ಈ ಕಡೆ ತಿರುಗಿಸಿ ಬೋರ್ಡ್.
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ರಮಣೀಯವಾದಂತಹ ಸ್ಥಳವನ್ನ ಹೊಂದಿರುವಂತಹ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಹಾನ್ ಕೊಡುಗೆಯನ್ನು ನೀಡಿದಂತಹ ಚಿಕ್ಕಬಳ್ಳಾಪುರದ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಈ ಪಥ ಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಚಿಂತಾಮಣಿ, ಚಿಂತಾಮಣಿ, ಗೌರಿಬಿದನೂರು, ಶಿಡ್ಲಘಟ್ಟ, ಬಾಗೇಪಲ್ಲಿ, ಗುಡಿಬಂಡೆ ಹಾಗೂ ಚೇಳೂರು ತಾಲೂಕುಗಳನ್ನು ಒಳಗೊಂಡಂತಹ ಚಿಕ್ಕಬಳ್ಳಾಪುರ ಇದೀಗ ನಮ್ಮ ಮುಂದೆ ಸಾಗಿ ಬರ್ತಾ ಇದೆ ಚಿಕ್ಕಮಗಳೂರು.
ನಿಧಾನ ನಿಧಾನ ತಿರುಗಿಸಿ ಮೇಡಮ್.
ಮಲೆನಾಡು ಖ್ಯಾತಿಯ ಕಾಫಿಯ ನಾಡು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೋದರ ಜಿಲ್ಲೆಯಂತಿರುವಂತಹ ಚಿಕ್ಕಮಗಳೂರು.
ಇದೀಗ ಚಿತ್ರದುರ್ಗ,
ಕೋಟೆಗಳ ನಾಡು ಚಿತ್ರದುರ್ಗ. ಒನಕೆ ಓಬವ್ವನ ಮೂಲಕ ಐತಿಹಾಸಿಕವಾಗಿ ಬಹಳಷ್ಟು ಕೊಡುಗೆಯನ್ನ ಈ ನಾಡಿಗೆ ಅರ್ಪಿಸಿದಂತಹ ಹೆಮ್ಮೆಯ ಚಿತ್ರದುರ್ಗ ಜಿಲ್ಲೆ.
ಓ ದಾವಣಗೆರೆ ಭಾಳ ಇದ್ದಾರೆ.
ನಮ್ಮ ಮುಂದೆ ಬರ್ತಾ ಇರುವಂತಹ ತಂಡ ದಾವಣಗೆರೆ.
ಬೆಣ್ಣೆಯ ನಗರಿ ದಾವಣಗೆರೆ.
ಹರಿಹರ,
ಕನ್ನಡ ನಾಡಿನಲ್ಲಿ ಕೇಂದ್ರ ಬಿಂದುವಾಗಿ ವ್ಯವಹಾರಿಕವಾಗಿ, ಶೈಕ್ಷಣಿಕವಾಗಿ ತನ್ನದೇ ಆದಂತಹ ಖ್ಯಾತಿಯನ್ನ ಪಡೆದಂತಹ ಹೆಮ್ಮೆಯ ಜಿಲ್ಲೆ ದಾವಣಗೆರೆ, ಬೆಣ್ಣೆಯ
ದಾವಣಗೆರೆ ಜಾಸ್ತಿ ಇದ್ದಾರೆ.
ಹರಿಹರ, ಹರಿಹರ, ಚನ್ನಗಿರಿ, ಹೊನ್ನಾಳಿ, ಜಗಳೂರು, ನ್ಯಾಮತಿ ಈ ತಾಲೂಕುಗಳನ್ನು ಒಳಗೊಂಡಂತಹ ತಂಡ ಇದೀಗ ನಮ್ಮ ಮುಂದೆ
ನಗರಿ.
ಹಾ ಮೇಡಮ್, ಈ ಕಡೆ ತಿರುಗಿಸಿ.
ಸಾಗಿ ಬರ್ತಾ ಇದೆ ಧಾರವಾಡ.
Yes, correct.
ಪೇಡದ ನಗರಿ, ಶೈಕ್ಷಣಿಕವಾಗಿ ಐಐಟಿ ವಿದ್ಯಾಸಂಸ್ಥೆಯನ್ನ ಒಳಗೊಂಡಿರುವಂತಹ ಕನ್ನಡ ನಾಡಿನ ಶೈಕ್ಷಣಿಕ ನಗರ ಧಾರವಾಡ. ಕ್ರೀಡಾ ಕ್ಷೇತ್ರದಲ್ಲಿ ಹತ್ತು ಹಲವು ಸಾಧನೆಗಳನ್ನು ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಪೇಡ ನಗರಿ ಧಾರವಾಡ.
ಧಾರವಾಡವನ್ನು ಹುಬ್ಬಳ್ಳಿ, ಕಲಘಟಗಿ, ಕುಂದಗೋಳ, ನವಲಗುಂದ, ಅಳ್ನಾವರ ಹಾಗೂ ಅಣ್ಣಗೇರಿ ತಾಲೂಕುಗಳು ತಾಲೂಕುಗಳನ್ನು ಒಳಗೊಂಡಿದೆ ಧಾರವಾಡ. ಇದೀಗ ನಮ್ಮ ಮುಂದೆ ಗದಗ್.
ಮುದ್ರಣ ನಗರ ಗದಗ. ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿದಂತಹ ಕನ್ನಡ ನಾಡಿನ ಹೆಮ್ಮೆಯ ಜಿಲ್ಲೆ ಗದಗ. ಮುದ್ರಣ ನಗರವೆಂದೇ ಖ್ಯಾತವಾದಂತಹ ಈ ಜಿಲ್ಲೆ ಶೈಕ್ಷಣಿಕವಾಗಿ ಹತ್ತು ಹಲವು ಸಾಧನೆಗಳನ್ನ ನೀಡಿ ಕನ್ನಡ ನಾಡಿಗೆ ಮುಕುಟಮಣಿಯಾಗಿ ಶೋಭಿಸಿದಂತಹ ಗದಗ ಜಿಲ್ಲೆಯ ಶಿಕ್ಷಕ ಬಂಧುಗಳು.
ಬೆಟಗೇರಿ, ನರಗುಂದ, ಮುಂಡರಗಿ, ರೋಣ, ಶಿರಹಟ್ಟಿ, ಗಜೇಂದ್ರಗಡ, ಲಕ್ಷ್ಮೀಶ್ವರನ ಒಳಗೊಂಡಂತಹ ಗದಗ ತಂಡ. ಇದನ್ನು ಹಿಂಬಾಲಿಸಿಕೊಂಡು ಇದೀಗ ಹಾವೇರಿ,
ಏಲಕ್ಕಿಯ ನಗರ ಹಾವೇರಿ. ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಖ್ಯಾತಿಯನ್ನು, ಸಾಧನೆಯನ್ನ ಈ ರಾಜ್ಯದಲ್ಲಿ ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಹಾವೇರಿ. ಏಲಕ್ಕಿ ನಗರವೆಂದೇ ಗುರುತಿಸಲ್ಪಟ್ಟಂತಹ ಹತ್ತು ಹಲವು ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿರುವ ಹೆಮ್ಮೆಯ ಜಿಲ್ಲೆ ಹಾವೇರಿಯ ಶಿಕ್ಷಕ ಬಂಧುಗಳಿದೀಗ ಗೌರವ ವಂದನೆ.
Sir, ತಡೀರಿ, ಮಾಡ್ತಾ ಇದ್ದೀವಿ
ಕಲಬುರ್ಗಿ ನಮ್ಮ ಮುಂದೆ ಸಾಗಿ ಬರ್ತಾ ಇದೆ ಕಲಬುರ್ಗಿ.
ತೊಗರಿ ಕಣದ ನಾಡು, ಐತಿಹಾಸಿಕವಾಗಿ ಭವ್ಯ ಪರಂಪರೆಯನ್ನ ಒಳಗೊಂಡಿರುವಂತಹ ಕಲಬುರಗಿ. ಕ್ರೀಡಾ ಕ್ಷೇತ್ರದಲ್ಲಿ, ಶೈಕ್ಷಣಿಕವಾಗಿ, ಸಂಸ್ಕೃತಿಯಲ್ಲಿ ಈ ನಾಡಿಗೆ ವಿಶೇಷವಾದಂತಹ ಕೊಡುಗೆಯನ್ನ ನೀಡಿದಂತಹ ತೊಗರಿಯ ಕಣಜ ಕಲಬುರಗಿಯ ಶಿಕ್ಷಕ ಬಂಧುಗಳು ಪಥಸಂಚಲನದಲ್ಲಿ.
ಇದೀಗ ನಮ್ಮ ಮುಂದೆ ಸಾಗಿ ಬರ್ತಾ ಇರುವಂತಹ ತಂಡ ಮೂಡಬಿದ್ರೆಯ ಪ್ರತಿಷ್ಠಿತ, ಬಹಳ ಇತಿಹಾಸ ಇರುವಂತಹ ಜೈನ ಪ್ರೌಢಶಾಲೆಯ ವಾದ್ಯವೃಂದ ತಂಡ ತನ್ನದೇ ಆದ ಶೈಲಿಯಲ್ಲಿ ಗೌರವವನ್ನು ನೀಡ್ತಾ ಇದೆ. ಕೋಲಾರ, ಚಿನ್ನದ ನಾಡು ಕೋಲಾರ.
ಚಿನ್ನದ ನಗರಿ ಕೋಲಾರ ಐತಿಹಾಸಿಕವಾಗಿ ಹಲವು ಸ್ಥಳಗಳನ್ನ ಒಳಗೊಂಡಿರುವಂತಹ, ತನ್ನದೇ ಆದಂತಹ ವಿಶಿಷ್ಟತೆಯನ್ನ ಒಳಗೊಂಡಿರುವಂತಹ ಚಿನ್ನದ ನಾಡು ಕೋಲಾರ. ಕೋಲಾರದ ಶಿಕ್ಷಕ ಬಂಧುಗಳು ಇದೀಗ ಪಥಸಂಚಲನದಲ್ಲಿ ನಮ್ಮ ಮುಂದೆ ಕಾಣ್ತಾ ಇದ್ದಾರೆ.
ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ ತಾಲೂಕುಗಳನ್ನು ಒಳಗೊಂಡಂತಹ ದೈಹಿಕ ಶಿಕ್ಷಣ ಶಿಕ್ಷಕರು ಗೌರವವನ್ನು ನೀಡ್ತಾ ಇದ್ದಾರೆ.
ಸರ್. ಸ್ವಲ್ಪ ಆ ಕಡೆ ಹೋಗ್ತೀರಾ?
ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ಬರ್ತಾ ಇರುವಂತಹ ತಂಡ ಕೊಪ್ಪಳ್, ಕೊಪ್ಪಳ.
ಹಲವು ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿರುವಂತಹ ಕೊಪ್ಪಳ ಜಿಲ್ಲೆ ಶೈಕ್ಷಣಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ವಿಶಿಷ್ಟವಾದಂತಹ ಕೊಡುಗೆಯನ್ನ ಈ ನಾಡಿಗೆ ಅರ್ಪಿಸಿದಂತಹ ಹೆಮ್ಮೆಯ ಜಿಲ್ಲೆ ಕೊಪ್ಪಳದ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಈ ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಪಥಸಂಚಲನದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರುತ್ತಾರೆ.
ಗಂಗಾವತಿ, ಕುಷ್ಟಗಿ, ಕುಕನೂರ, ಕಾರಟ ಕರಟಗಿ ಹಾಗೂ ಕನಕಗಿರಿ ಈ ತಾಲೂಕುಗಳನ್ನು ಒಳಗೊಂಡಂತಹ ಕೊಪ್ಪಳ ತಂಡ ಇದೀಗ ಗೌರವ ವಂದನೆಯನ್ನು ನೀಡ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಇದೀಗ ಬರ್ತಾ ಇರುವಂತಹ ತಂಡ ಮಧುಗಿರಿ.
ಶೈಕ್ಷಣಿಕ ಜಿಲ್ಲೆ ಮಧುಗಿರಿ ಹತ್ತು ಹಲವು ಶೈಕ್ಷಣಿಕ ಸಾಧನೆಗಳನ್ನ ಮಾಡಿದಂತಹ ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡಿರುವ ಕನ್ನಡ ನಾಡಿನ ಸುಂದರ ಜಿಲ್ಲೆ ಮಧುಗಿರಿ.
ಸಕ್ಕರೆಯ ನಾಡು ಮಂಡ್ಯ ಸಾಗಿ ಬರ್ತಾ ಇದೆ.
ಮಂಡ್ಯ ರಾಜಕೀಯವಾಗಿ ಈ ನಾಡಿಗೆ ಹತ್ತು ಹಲವು ಕೊಡುಗೆಗಳನ್ನ ನೀಡಿದಂತಹ ಹೆಮ್ಮೆಯ ಜಿಲ್ಲೆ ಮಂಡ್ಯದ ದೈಹಿಕ ಶಿಕ್ಷಣ ಶಿಕ್ಷಕರು, ಸಕ್ಕರೆಯ ನಾಡೆಂದೇ ಪ್ರಸಿದ್ಧವಾದಂತಹ ಜಿಲ್ಲೆ.
ಮದ್ದೂರು, ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ನಾಗಮಂಗಲ, ಪಾಂಡವರಪುರ ತಾಲೂಕುಗಳನ್ನು ಒಳಗೊಂಡಿದೆ. ಇದೀಗ ನಮ್ಮ ಮುಂದೆ ತುಮಕೂರು.
ತುಮಕೂರಿನ ಶಿಕ್ಷಕ ಬಂಧುಗಳು ಇದೀಗ ಆಗಮಿಸ್ತಾ ಇದ್ದಾರೆ.
ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ನೆರೆಯ ಜಿಲ್ಲೆಯಾದ ಶಿರಸಿ.
ತೆಂಗಿನ ನಾಡೆಂದೇ ಪ್ರಸಿದ್ಧವಾಗಿರುವ ತುಮಕೂರು ಜಿಲ್ಲೆಯನ್ನ ಅನುಸರಿಸಿಕೊಂಡು ಬಂದಿರುವಂತಹ ಶೈಕ್ಷಣಿಕ ಜಿಲ್ಲೆ ಶಿರಸಿ. ಕರಾವಳಿ ಜಿಲ್ಲೆಯಾಗಿದ್ದುಕೊಂಡು ಶೈಕ್ಷಣಿಕವಾಗಿ ಹತ್ತು ಹಲವು ಸಾಧನೆಗಳನ್ನ ಮಾಡಿದಂತಹ ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡಿರುವ ಈ ನಾಡಿನ ಹೆಮ್ಮೆಯ ಜಿಲ್ಲೆ ಶಿರಸಿ ಶೈಕ್ಷಣಿಕ ಜಿಲ್ಲೆ.
ಇದೀಗ ನಮ್ಮ ಶಿಕ್ಷಣ ಸಚಿವರ ಜಿಲ್ಲೆ ಶಿವಮೊಗ್ಗ. ಸಾಗರ,
ಮಲೆನಾಡ ಹೆಬ್ಬಾಗಿಲು ಎಂದು ಪ್ರಸಿದ್ಧವಾಗಿರುವಂತಹ, ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿದಂತಹ ಮಲೆನಾಡಿನ ರಮಣೀಯವಾದಂತಹ ಸುಂದರ ಪ್ರಾಕೃತಿಕ ವಿಭಾಗಗಳನ್ನು ಒಳಗೊಂಡಿರುವಂತಹ ಜಿಲ್ಲೆ ಶಿವಮೊಗ್ಗ.
ಶಿವಮೊಗ್ಗ ಶಿವಮೊಗ್ಗವನ್ನು ಹಿಂಬಾಲಿಸಿಕೊಂಡು ರಾಯಚೂರು, ಮಾನ್ವಿ, ಸಿಂಧನೂರು, ದೇವದುರ್ಗ, ಸಿಂಗನೂರು, ಸಂಡೂರು ಈ ತಾಲೂಕುಗಳನ್ನು ತಂಡ ರಾಯಚೂರು.
ತೆಂಗಿನ ನಾಡು
ರಾಯಚೂರನ್ನು ಹಿಂಬಾಲಿಸಿಕೊಂಡು ಮೂಡಬಿದ್ರೆಯ ಇನ್ನೊಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸೈಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆ ಅಲಂಗಾರು ಮೂಡಬಿದ್ರಿ. ಇಲ್ಲಿಯ ವಾದ್ಯವೃಂದ ತಂಡ ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ಇದೀಗ ನಮ್ಮ ನೆರೆಯ ಜಿಲ್ಲೆ ಉಡುಪಿ.
ಅಷ್ಟಮಠಗಳನ್ನ ಒಳಗೊಂಡಿರುವಂತಹ ಬ್ಯಾಂಕ್ಗಳ ತವರು ಕ್ಷೇತ್ರ ಉಡುಪಿ.
ಉತ್ತರ ಕನ್ನಡ ಒಬ್ರು ಇಲ್ವಾ?
ವೈದ್ಯಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಸೋದರ ಜಿಲ್ಲೆ ಉಡುಪಿ.
ವಿಜಯಪುರ ಇದೀಗ ನಮ್ಮ ಅತಿಥಿಗಳ ಮುಂದೆ ಸಾಗಿ ಬರ್ತಾ ಇದೆ. ವಿಜಯಪುರ
ಐತಿಹಾಸಿಕ ವಿಜಯನಗರದ ಸಾಮ್ರಾಜ್ಯದ ವೈಭವವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದಂತಹ ಗುಮ್ಮಟಗಿರಿ ಖ್ಯಾತಿಯ ವಿಜಯನಗರ.
ಇದೀಗ ವಿಜಯನಗರ ಜಿಲ್ಲೆ ಹೊಸ ಜಿಲ್ಲೆಯಾಗಿ ಮಾರ್ಪಟ್ಟಂತಹ, ಇತ್ತೀಚೆಗೆ ಹೊಸ ಜಿಲ್ಲೆಯಾಗಿ ಮಾರ್ಪಟ್ಟಂತಹ ವಿಜಯನಗರ ಜಿಲ್ಲೆ ಗೌರವ ವಂದನೆಯನ್ನು ನೀಡ್ತಾ ಇದೆ. ಯಾದಗಿರಿ,
ಕನ್ನಡ ನಾಡಿನ ಸಂಸ್ಕೃತಿಗೆ, ಶಿಕ್ಷಣ ಕ್ಷೇತ್ರಕ್ಕೆ ಹತ್ತು ಹಲವು ಕೊಡುಗೆಗಳನ್ನು ನೀಡಿದಂತಹ, ಹಲವಾರು ಸಾಧನೆಗಳನ್ನ ಮಾಡಿದಂತಹ ಹೆಮ್ಮೆಯ ಜಿಲ್ಲೆ ಯಾದಗಿರಿ.
ಕೆಳ ತಗೊಳ್ರಿ.
ಶಾಪುರ, ಶೋರಾಪುರ, ಹುಣಸಗಿ, ವಡಗೇರ ಹಾಗೂ ಗುರುಮಠಕಲ್ ತಾಲೂಕುಗಳನ್ನು ಒಳಗೊಂಡಿದೆ ಯಾದಗಿರಿ.
ಗಿರಿಗಳ ನಾಡು ಯಾದಗಿರಿಯ ದೈಹಿಕ ಶಿಕ್ಷಣ ಶಿಕ್ಷಕರು ಆಕರ್ಷಕ ಪಥ ಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂತಹ ಆತಿಥೇಯ ಆಳ್ವಾಸಿನ ಶಿಸ್ತಿನ ಸಿಪಾಯಿ ಬಿಪಿಎಡ್ ಎಂಪಿಎಡ್ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದ ಯಶಸ್ಸಿಗಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಂತಹ ಅಧಿಕಾರಿ ವರ್ಗದವರು ಪ್ರತಿಷ್ಠಿತ ಆಳ್ವಾಸ್ ಬಿಪಿಎಡ್ ಹಾಗೂ ಎಂಪಿಎಡ್ನ ವಿದ್ಯಾರ್ಥಿಗಳು ತಮ್ಮದೇ ಆದ ಶೈಲಿಯಲ್ಲಿ ಗೌರವ ವಂದನೆ ನೀಡ್ತಾ ಇವೆ.
ಅವ್ರದ್ದೇ ಕಾಲ್ ತಪ್ಪಿದ್ದು.
ಇದೀಗ ಆತಿಥೇಯ ದಕ್ಷಿಣ ಕನ್ನಡ.
ಕರಾವಳಿಯ ಹೆಮ್ಮೆಯ ಮುತ್ತುಗಳು, ಬ್ಯಾಂಕಿನ ತವರು ಕ್ಷೇತ್ರ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ರಾಷ್ಟ್ರಾಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದ ಖ್ಯಾತಿಯನ್ನ ಪಡೆದ ದಕ್ಷಿಣ ಕನ್ನಡ. ಕನ್ನಡ ನಾಡಿನ ಏಕೈಕ ಬಂದರನ್ನ ಒಳಗೊಂಡಿರುವಂತಹ ಬಂದರು ನಗರ ದಕ್ಷಿಣ ಕನ್ನಡ ಜಿಲ್ಲೆ. ಎಸ್ ಎಸ್ ಎಲ್ ಸಿಯಿಂದ ಪಿಯುಸಿಯವರೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಈ ರಾಷ್ಟ್ರದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿದಂತಹ ಹೆಮ್ಮೆಯ ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ.
ದಾವಣಗೆರೆ ಆದ್ಮೇಲೆ ಹೈಯೆಸ್ಟ್ ಇವ್ರದ್ದೇ ನಮ್ಮ.